ಆಗಿರ್ತಕ್ಕಂಥ ಗೌಡ ಜಗದೀಶ್ ರುದ್ರ ಸಾಹೇಬ್ರೆ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಈಗಷ್ಟೇ ನಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಅಪರ ಸಿವಿಲ್ ನ್ಯಾಯಾಧೀಶ ಆಗಿರ್ತಕ್ಕಂಥ ರೋಹಿಣಿ ಮೇಡಮ್ ಅವರೇ, ಸರ್ಕಾರಿ ಅಭಿಯೋಜಕರು ಆದಂಥ ನಮ್ಮ ಸನ್ಮಿತ್ರರು ಆಗಿರ್ತಕ್ಕಂಥ ನಾಗರಾಜ್ ಅವರೇ, ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಸತೀಶ್ ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗೇಶ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸಪ್ಪ ಅವರೇ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯ ನ್ಯಾಯವಾದಿಗಳೇ, ಎಲ್ಲ ಪದಾಧಿಕಾರಿಗಳೇ, ವೇದಿಕೆಯ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ವೃತ್ತಿ ಬಾಂಧವರೇ, ವಿಶೇಷವಾಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಒಳ್ಳೆಯ ಒಂದು ರೂಪರೇಷೆಗಳನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಮಹಿಳಾ ವಕೀಲಿ ಮಿತ್ರರೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ನಮ್ಮ ಸಾಹೇಬರು ಉದ್ಘಾಟನಾ ಭಾಷಣದಲ್ಲಿ ವಕೀಲ ವೃತ್ತಿಯ ಒಂದು ಪಾವಿತ್ರ್ಯದ ಬಗ್ಗೆ ಬಹಳಷ್ಟು ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮೇಡಮ್ ಅವರು ಕೂಡ ಯಾವ ರೀತಿ ನಾವು ವಕೀಲ ವೃತ್ತಿಯಲ್ಲಿ ಬೆಳೆದು ಬಂದ್ವಿ, ಶಿಸ್ತನ್ನು ಯಾವ ರೀತಿ ಮೈಗೂಡಿಸ್ಕೋಬೇಕಂತಕ್ಕಂಥ ವಿಚಾರಗಳನ್ನ ಹೇಳಿದ್ದಾರೆ. ನಮ್ಮ ಅಭಿಯೋಜಕರು, ನಮ್ಮ ಕಾರ್ಯದರ್ಶಿಗಳು ಕೂಡ ಈಗಷ್ಟೇ ಮಾತಾಡಿದ್ದಾರೆ. ಒಬ್ಬ ವಕೀಲನಾಗಿ ಮೊಟ್ಟ ಮೊದಲನೇದಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಸಮಸ್ತ ನನ್ನ ವಕೀಲ ಮಿತ್ರರಿಗೆ ಮೊಟ್ಟ ಮೊದಲನೇದಾಗಿ ವಕೀಲ ದಿನಾಚರಣೆಯ ಒಂದು ಶುಭಾಶಯಗಳನ್ನ ನಮ್ಮ ವಕೀಲರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ವಕೀಲರಾಗಿ ಜೀವನದಲ್ಲಿ ನಾವು ಹೆಮ್ಮೆ ಪಡುವಂಥ ವಿಚಾರಗಳು ಬಹಳಷ್ಟಿದೆ. ಒಳ್ಳೆ ಪಾವಿತ್ರ್ಯತೆಯನ್ನ ಇಡೀ ದೇಶದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡುವಾಗಿರ್ತಕ್ಕಂಥ ಒಂದು ಸಮೂಹ ಏನಾದ್ರು ಇದ್ರೆ ಅದು ವಕೀಲರ ಸಮೂಹ. ಭಾರತ ದೇಶದ ಇತಿಹಾಸವನ್ನು ನಾವು ಮೆಲುಕಾಕಿದಾಗ ಎಷ್ಟು ಪಾವಿತ್ರ್ಯತೆಯಿಂದ ಕೂಡಿರ್ತಕ್ಕಂಥ ಈ ವೃತ್ತಿ ಎಷ್ಟೆಷ್ಟೊಂದು ಸಾಧನೆಗಳನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಕೂಡ ಇವತ್ತು ಮೆಲುಕು ಹಾಕ್ಬೇಕಾಗ್ತದೆ. ಬಹುಶಃ ಈ ರಾಷ್ಟ್ರದ ಪ್ರಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಒಬ್ಬ ವಕೀಲರು ಅನ್ನೋದು ನಾವು ಮರೀಬಾರ್ದು. ಈ ರಾಷ್ಟ್ರದ ರಾಷ್ಟ್ರಪತಿ, ಮೊಟ್ಟ ಮೊದಲ ರಾಷ್ಟ್ರಪತಿ, ಇವತ್ತೇನು ಅವರ ದಿನವನ್ನ, ಅವರ ಜನ್ಮದಿನವನ್ನ ನಾವು ವಕೀಲರ ದಿನ ಅಂತ ನಾವು ಆಚರಣೆ ಮಾಡ್ತಾ ಇದ್ವಿ. ಬಾಬು ರಾಜೇಂದ್ರ ಪ್ರಸಾದ್ ಅವರು ವಕೀಲರು ಅನ್ನೋದನ್ನು ಮರೀಲಿಕ್ಕಾಗೋದಿಲ್ಲ. ಭಾರತ ದೇಶಕ್ಕೆ ಸಂವಿಧಾನದ ಅವಶ್ಯಕತೆ ಇದ್ದಾಗ ಒಂದು ಭವ್ಯವಾದಂಥ ಒಂದು ಸಂವಿಧಾನ ರಚನೆ ಮಾಡಿಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೂಡ ಒಬ್ಬ ವಕೀಲರು ಅಂತಕ್ಕಂಥದ್ದು ನಾವು ಮರೀಲಿಕ್ಕೆ ಆಗೋದಿಲ್ಲ. ಅದೇನೋ ಒಂದು ನಮ್ಮ ರಾಜ್ಯದ ಒಂದು ವಿಚಾರಕ್ಕೆ ಬಂದಾಗ ಬಹುಶಃ 20 ಮುಖ್ಯಮಂತ್ರಿಗಳನ್ನ ಈ ರಾಜ್ಯ ಕಂಡಿದೆ. ಆ 20 ಮುಖ್ಯಮಂತ್ರಿಗಳಲ್ಲಿ 17 ಜನ ಮುಖ್ಯಮಂತ್ರಿಗಳು ಅವರು ವಕೀಲ ವೃತ್ತಿಯನ್ನು ಅವಲಂಬಿಸಿದಂಥವ್ರು. ಅಷ್ಟೇ ಅಲ್ಲ, ಈ ರಾಜ್ಯದ ಪ್ರಪ್ರಥಮ ಮುಖ್ಯಮಂತ್ರಿ ಇವರು ಕೆ ಸಿ ರೆಡ್ಡಿ ಅವರು ಕೂಡ ಇಲ್ಲಿ ವಕೀಲರಾಗಿದ್ದಂಥವ್ರು. ಇವನು ಇಡೀ ವಿಶ್ವವನ್ನು ಆಕರ್ಷಿಸ್ತಾ ಇರ್ತಕ್ಕಂಥ ನಮ್ಮ ವಿಧಾನಸೌಧ ಏನಿದೆ ಅದನ್ನ ನಿರ್ಮಾಣ ಮಾಡಿದಂತ ಒಂದು ಕೀರ್ತಿಯು ಕೂಡ ಒಂದು ವಕೀಲ ಸಮೂಹಕ್ಕೆ ಸೇರಿರ್ತಕ್ಕಂಥ ಕೆಂಗಲ್ ಹನುಮಂತಯ್ಯನವರು. ಈ ರೀತಿಯಾಗಿ ನಾವು ಮೆಲುಕು ಹೋಗ್ತಾ ಹೋಗ್ತಾ ಇದ್ರೆ, ಯಾಕೆ ಈ ಒಂದು ನಿದರ್ಶನಗಳನ್ನ ತಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ವೃತ್ತಿಯನ್ನ ಅವಲಂಬಿಸಿ ಈ ದೇಶಕ್ಕಾಗಿ, ಈ ರಾಜ್ಯಕ್ಕಾಗಿ ತಮ್ಮ ಅತ್ಯಮೂಲ್ಯವಾದಂತ ಒಂದು ಸೇವೆಯನ್ನು ಕೊಟ್ಟು ಹೋಗಿರ್ತಕ್ಕಂಥ ಮಹಾನ್ ಚೇತನಗಳ ಇತಿಹಾಸಗಳು ಇವತ್ತು ನಮ್ಮ ಮುಂದಿದೆ. ಇವತ್ತು ನಾನು ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ವಕೀಲರಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಏನೂ ಇಲ್ಲ, ನಮ್ಮ ಒಂದು ವೃತ್ತಿಯ ಒಂದು ಪಾವಿತ್ರ್ಯತೆಯನ್ನು ಕಾಪಾಡ್ಕೊಂಡು ಹೋಗ್ಬೇಕು. ಒಬ್ಬ ಕಕ್ಷಿದಾರ ಒಂದು ವ್ಯಾಜ್ಯವನ್ನು ನಮಗೆ ಕೊಟ್ಟಾಗ ಅವನು ಎಲ್ಲಾ ರೀತಿಯಲ್ಲೂ ಕೂಡ ಯೋಚನೆ ಮಾಡಿ ಇದನ್ನು ನಿಭಾಯಿಸಬಲ್ಲರು ನಮ್ಮ ವಕೀಲರು, ಈ ನ್ಯಾಯ ನನಗೆ ಒದಗಿಸ್ಕೊಡ್ತಾನೆ ಅಂತಕ್ಕಂಥದ್ದನ್ನ ಉದ್ದೇಶ ಇಟ್ಕೊಂಡು ಒಂದು ವ್ಯಾಜ್ಯವನ್ನು ನಮಗೆ ಕೊಟ್ಟಾಗ ಅದು ಪೂರ್ಣ ಪ್ರಮಾಣದ ಒಂದು ನಂಬಿಕೆಯಿಂದ ನಮಗೆ ಒಂದು ವ್ಯಾಜ್ಯವನ್ನು ಕೊಡ್ತಾರೆ. ಕೊಟ್ಟಾಗ ಆ ಕಾನೂನಡಿಯಲ್ಲಿ ಅವ್ರಿಗೆ ಏನು ನಾವು ನ್ಯಾಯದಾನವನ್ನು ಮಾಡ್ಕೊಳ್ಳ ಅಥವಾ ನ್ಯಾಯವನ್ನು ಕೊಡಿಸ್ಲಿಕ್ಕೆ, ನ್ಯಾಯಾಧೀಶರ ಮುಂದೆ ನಮ್ಮ ವಾದವನ್ನು ಮಂಡಿಸಿ ನ್ಯಾಯವನ್ನು ಕೊಡಿಸ್ಲಿಕ್ಕೆ ಏನು ನಾವು ಶ್ರಮ ವಹಿಸಬೇಕು ಅದನ್ನು ಪ್ರಾಮಾಣಿಕವಾಗಿ ಮಾಡಿ ಕೊನೆಯವರೆಗೂ ಕೂಡ, ಕೊನೆ ಕ್ಷಣದವರೆಗೂ ಕೂಡ ಅವರ ಒಂದು ಏನು ನ್ಯಾಯವನ್ನು ಕೊಡಿಸೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ವಿ. It's all professional ethics. ಯಾಕಂದ್ರೆ ಒಬ್ಬ ಕಕ್ಷಿದಾರ ನಮ್ಗೆ ಒಂದು ವ್ಯಾಜ್ಯವನ್ನು ಕೊಟ್ಟಿದ್ದಾನಂದ್ರೆ ಅವನ ಹಿತಾಸಕ್ತಿಗಳನ್ನ ಕಾಪಾಡ್ತಕ್ಕಂಥದ್ದು ನಮ್ಮ ಧರ್ಮ. ಸೊ ನಾವು ವೃತ್ತಿಯನ್ನು ಮಾಡುವಾಗ ಕೆಲವು ಎಥಿಕ್ಸ್ ಏನಿದೆ ಅದನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಹೋದಾಗ ಮಾತ್ರ ಆ ಒಂದು ಪ್ರೊಫೆಷನ್ಗೆ ಒಂದು ಅರ್ಥ ಇರ್ತದೆ. ವಿಶೇಷವಾಗಿ ನನ್ನ ಕಿರಿಯ ವಕೀಲರಲ್ಲೂ ಕೂಡ ನಾನು ಒಂದು ಕಿವಿ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾವೆಲ್ಲರೂ ಕೂಡ ಮುಂದೆ ಬಹಳ ಎತ್ತರಕ್ಕೆ ಬೆಳಿಬೇಕಾಗಿರ್ತಕ್ಕಂಥ ಚೇತನಗಳು ನೀವು. ನಮ್ಮ ಸಾಹೇಬರುಗಳು ಎಲ್ಲರೂ ಕೂಡ ಸೂಕ್ಷ್ಮವಾಗಿ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಕೇವಲ ನಿಮ್ಮ ಸೀನಿಯರು ವಾದ ಮಾಡುವಾಗ, ನಿಮ್ಮ ಸೀನಿಯರು ಎವಿಡೆನ್ಸ್ ಮಾಡುವಾಗ ಆಯ್ತು ಮುಗೀತು, ಹೌದಾಯ್ತು ನಾನು ಮನೆ ಸರ್ಕೊ ಅನ್ನೋದು ಬೇಡ. ಯಾರೋ ಒಬ್ಬ ಹಿರಿಯ ವಕೀಲರು ಒಂದು ವಾದ ಮಂಡನೆ ಮಾಡುವಾಗ, ಕ್ರಾಸ್ ಎಕ್ಸಾಮಿನೇಷನ್ ಮಾಡುವಾಗ ಅವ್ರು ಏನ್ ಮಾಡ್ತಾರೆ, ಯಾವ ಶೈಲಿಯಲ್ಲಿ ಮಾಡ್ತಾರೆ, ಅದು ಯಾವ ರೀತಿ ಇಂಟರ್ಪ್ರೆಟ್ ಮಾಡ್ತಾರೆ, ಇವೆಲ್ಲನೂ ಕೂಡ ಗಮನಿಸಬೇಕಾಗ್ತದೆ. ಮುಖ್ಯವಾಗಿ ನಾನು ಎಲ್ಲ ಕಿರಿಯ, ಯಾಕಂದ್ರೆ ನಿಮಗೂ ನಮಗೂ ಡಿಫರೆನ್ಸ್ ಇಷ್ಟೇ, ಒಂದು ಬೇಗ ನಾವು ವಕೀಲರಾಗಿದ್ದೀವಿ, ಒಂದು ತಡವಾಗಿ ನೀವು ವಕೀಲ, ಅಷ್ಟು ಬಿಟ್ರೆ ಡಿಫ್ರೆನ್ಸ್ ಬಿಟ್ರೆ it makes no difference. ನೀವು ವಕೀಲರೇ, ನಾವು ವಕೀಲರಿರ್ತಕ್ಕಂಥದ್ದೇ, ನಾವು ಮಾಡಿರ್ತಕ್ಕಂಥ ವಿದ್ಯಾರ್ಜನೆ ಒಂದೇ, ನೀವು ಮಾಡಿರ್ತಕ್ಕಂಥ ವಿದ್ಯಾರ್ಜನೆ ಒಂದೇ. ಅಂದ್ರೆ ಮುಖ್ಯವಾಗಿ ನಾನು ಒಂದು ಕಿವಿ ಮಾತು ಕಿರಿಯ ವಕೀಲರ ನಾನು ಮನವಿ ಮಾಡಿ ಹೇಳ್ತಕ್ಕಂಥದ್ದು, ಸೊ ನಿಮ್ಮ ಒಂದು ಓದುವಂತ ಒಂದು ಹವ್ಯಾಸವನ್ನು ಇಟ್ಕೋಬೇಕಾಗ್ತದೆ ತಾವು. ಯಾಕಂದ್ರೆ ಒಂದು ಜಾಫರ್ಸನ್ ಅಂತಕ್ಕಂಥವ್ರು ಒಬ್ಬ ಮಾತು ಹೇಳ್ತಾರೆ, "A lawyer without a book, a workman without a tools" ಅಂತ. ಯಾಕಂದ್ರೆ ಪ್ರತಿ ಅನುಕ್ಷಣವೂ ಕೂಡ ನಿಮ್ಮ ಕೈಯಲ್ಲಿ ಒಂದು ಪುಸ್ತಕ, ಕಾನೂನು ಪುಸ್ತಕ ಇತ್ತು, ಅದೊಂದು ಅಧ್ಯಯಿಸಿ ಅದನ್ನ ನಾವು ನಮ್ಮ ಪ್ರೊಫೆಷನ್ ನಿಭಾಯಿಸಬೇಕಾಗ್ತದೆ. ಆಮೇಲೆ there must be a good relation between bench and bar. ವಕೀಲರಾಗಿ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು, ಅವರು ನ್ಯಾಯಾಧೀಶರು ಬೇರೆ ಅಲ್ಲ, ಅವರು ನಮ್ಮವರೇ. ಅವರ ಪೂರ್ವಾಶ್ರಮ ಯಾವ್ದು ಅಂದ್ರೆ ನಮ್ಮ ವಕೀಲ ವೃತ್ತಿ ಈ ಪೂರ್ವಾಶ್ರಮದಿಂದ ಹೋಗಿರ್ತಕ್ಕಂಥವ್ರು, ಅವ್ರ ಮಧ್ಯೆ ಒಂದು ನ್ಯಾಯ ವಿತರಣೆ ವ್ಯವಸ್ಥೆಯಲ್ಲಿ ಅವರ ಪಾತ್ರ, ನಮ್ಮ ಪಾತ್ರ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. So we must assist the court, we must enlighten the court, and there must be a cordial relationship between a bench and bar. ಆಗ್ಲೇ ಒಂದು ಆರೋಗ್ಯಕರವಾದಂತಹ ಒಂದು ವಾತಾವರಣಗಳನ್ನ ನ್ಯಾಯಾಲಯದಲ್ಲಿ ನಾವು ನೋಡಕ್ಕೆ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಬೆಂಚ್ ಅಂಡ್ ಬಾರ್ ಮಧ್ಯೆ ಒಂದು ಒಳ್ಳೆ ಸಾಮರಸ್ಯವನ್ನು ಕಾಪಾಡಿಕೊಂಡು ಹೋಗುವಂತ ಒಂದು ಕೆಲಸವನ್ನು ಕೂಡ ನಾವು ಎಲ್ಲರೂ ಕೂಡ ಮಾಡಬೇಕು. ಈ ವೃತ್ತಿಯ ಒಂದು ಪಾವಿತ್ರ್ಯತೆಯನ್ನು ಕೂಡ ನಾವು ಕಾಪಾಡ್ಕೊಂಡು ಹೋಗ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಎರಡನೇದಾಗಿ ಕನ್ನಡ ರಾಜ್ಯೋತ್ಸವದ ಒಂದು ಶುಭಾಶಯಗಳು ಕೂಡ ಎಲ್ಲ ನಮ್ಮ ವಕೀಲ ಮಿತ್ರರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಎನ್ ಪ್ರಭಾಕರ್ ಅವರು ಯಾವ ರೀತಿ ಕರ್ನಾಟಕ ಆಯ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆದ್ರೆ ಒಂದು ಕೂಡ ನಾವೊಬ್ಬ ಕನ್ನಡ, ನಾವೆಲ್ಲರೂ ಕೂಡ ಕನ್ನಡಿಗರಲ್ಲಿ ಸೇರಿರ್ತಕ್ಕಂಥವ್ರು, ನಾವೆಲ್ಲರೂ ಕೂಡ ಎದೆ ತಟ್ಕೊಂಡು ಹೇಳ್ತಕ್ಕಂಥದ್ದು ನಾವೊಬ್ಬ ಕನ್ನಡಿಗ. ಈ ಕನ್ನಡಿಗ ಅಂತ ಹೇಳಿಕೊಳ್ಳೋದಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಕರ್ನಾಟಕದ ಒಂದು ಇತಿಹಾಸವನ್ನು ನೋಡಿದಾಗ ಮಹಾನ್ ಚೇತನಗಳು, ಸಾಹಿತಿಗಳು ಹುಟ್ಟು ಹೋಗಿರ್ತಕ್ಕಂಥ ನಾಡು ಇದು. ಅನೇಕ ಬರಹಗಳನ್ನು ಬಿಟ್ಟು ಹೋಗಿದ್ದಾರೆ. ಆ ಬರಹಗಳು ಇವತ್ತು ಸಮಾಜಕ್ಕೆ ಒಂದು ಮಾರ್ಗಸೂಚಿಯಾಗಿದೆ. ತಮ್ಮ ಕವನಗಳ ಮೂಲಕ, ತಮ್ಮ ಸಾಹಿತ್ಯದ ಮೂಲಕ ಇಡೀ ಒಂದು ಒಳ್ಳೆತನವನ್ನು ಇಡೀ ಪ್ರಪಂಚಕ್ಕೆ ಪ್ರಸರಿಸಿರ್ತಕ್ಕಂಥವ್ರು ನಮ್ಮ ಸಾಹಿತಿಗಳು. ನಮ್ಮಲ್ಲಿ ಸಾಹಿತ್ಯದ ಒಂದು ವೈಭವತೆಯನ್ನು ಅದನ್ನು ಓದಿದಾಗ ನಮ್ಗೆ ಗೊತ್ತಾಗ್ತದೆ. ಅಷ್ಟ್ಯಾಕೆ ನಮ್ಮ ಡಿ ವಿ ಗುಂಡಪ್ಪನವ್ರು, ನಾವು ಏನು ಇಲ್ಲಿ ಕೂತಿದೀವಿ, ಈ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥವ್ರು ಡಿ ವಿ ಗುಂಡಪ್ಪನವರು, ಇಡೀ ವಿಶ್ವವಿಖ್ಯಾತ ಕವಿ ಅನ್ಸ್ಕೊಂಡಂತವ್ರು. ಅವ್ರು ರಚಿಸಿದಂತ ಒಂದು ಮಂಕುತಿಮ್ಮನ ಕಗ್ಗ ಇವತ್ತು ಸಮಾಜಕ್ಕೆ ಒಂದು ಆಧುನಿಕ ಭಗವದ್ಗೀತೆ ಅಂತ ಕರೀತಾರೆ. ಅದರಲ್ಲಿ ಜೀವನದ ಒಂದು ವೈಚಾರಿಕತೆ ಬಗ್ಗೆ ತಿಳಿಸ್ತಾರೆ ಯಾರು? ಡಿ ವಿ ಗುಂಡಪ್ಪನವರು. ಗುಂಡಪ್ಪನವರು ಮನುಷ್ಯ ಯಾವ ರೀತಿ ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋದನ್ನು ಒಂದು ಕಡೆ ಹೇಳ್ತಾರೆ. ಹುಟ್ಟಿದವರೆಲ್ಲರಿಗೂ ಎದೆ ಭಾರವಿರುತ್ತಿರಲು ನಿನ್ನ ಭಾರವನ್ನು ಯಾರಿಗೆ ಪೇಳುವೆಯೋ, ಅಣ್ಣ ಬಾ ತಮ್ಮ ಬಾ ಎಂದು ಕರೆಯುವುದೇಕೋ, ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು ಮಂಕುತಿಮ್ಮ. ಅಂದ್ರೆ ಜೀವನದಲ್ಲಿ ಯಾರನ್ನು ಕೂಡ ಸಹಾಯಕ್ಕೆ ಕರಿಬೇಡ. ಅವ್ರಿಗೆ ಅವ್ರದೇ ಆದಂತ ಸಮಸ್ಯೆಗಳಿರುವಾಗ ನಿಮ್ಮ ಸಮಸ್ಯೆಯನ್ನು ನೋಡ್ಲಿಕ್ಕೆ ಯಾರು ಇಲ್ಲ. ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು ಮಂಕುತಿಮ್ಮ. ನಿನ್ನ ಕಷ್ಟವನ್ನು ನೀನೇ ಎದ್ದು ಬಿದ್ದು ಮುಂದೆ ಸಾಗಬೇಕಾಗ್ತದೆ. ಅದಕ್ಕೆ ಜೀವನದಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಹಾಕು ಅಂತ ಹೇಳ್ತಾರೆ ನಮ್ಮ ತಾತ ಗುಂಡಪ್ಪನವರು. ಅಷ್ಟೇ ಯಾಕೆ ಕುವೆಂಪು ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದು ನನ್ನ ನೀ ಕನ್ನಡವಾಗಿರು ಅಂತ. ನೀನ್ ಜರ್ಮನಿಯಲ್ಲಿರು, ಜಪಾನಲ್ಲಿರು, ಎಲ್ಲೋದ್ರು ಕೂಡ ನಾನೊಬ್ಬ ಕನ್ನಡಿಗ ಅನ್ನೋದನ್ನು ಮರಿಬೇಡ, ನಿನ್ನ ಕನ್ನಡತನವನ್ನು ಎಲ್ಲಿಯೂ ಕೂಡ ಬಿಟ್ಕೊಡ್ಬೇಡ ಅಂತ ಹೇಳಿ ನಮ್ಮ ಕುವೆಂಪು ಅವರು ಹೇಳಿದ್ರು. ನಾವು ಜೀವನದಲ್ಲಿ ಒಂದು ಸಣ್ಣ ಜೀವನಕ್ಕಾಗಿ ಅನೇಕ ಮಾಡಬಾರ್ದನ್ನೆಲ್ಲ ಮಾಡ್ತೀವಿ, ಒಂದು ಮಾಡಬಾರ್ದಕ್ಕಂತ ಕೆಲಸಗಳೆಲ್ಲ ಕೂಡ ನಾವು ತೊಡಗ್ತೀವಿ. ಯಾತಕ್ಕಾಗಿ? ಯಾಕಂದ್ರೆ ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತೀವಿ. ನಮ್ಮ ಮನೆ ಶಾಶ್ವತವಾಗಿ ಅಲ್ಲಿರ್ತಕ್ಕಂಥದ್ದು, ಇಲ್ಲಿ ಸುಮ್ಮನೆ ಬಂದಿದೆ. ಇರೋಷ್ಟು ದಿವಸ ನಾವು ಒಂದು ಅರ್ಥಪೂರ್ಣವಾದಂತ ಜೀವನವನ್ನು ನಡೆಸಬಹುದು. ಯಾಕಂದ್ರೆ ಈ ಅರ್ಥಪೂರ್ಣವಾದಂತ ಒಂದು ಜೀವನ ನಡೆಸಬೇಕಾದ್ರೆ ನಮ್ಮ ಒಂದು ನಡೆ ನುಡಿ ಕೂಡ ಈ ಸಮಾಜದಲ್ಲಿ ಸರಿಯಾಗಿರ್ಬೇಕು. ಆಮೇಲೆ ನಮ್ಮ ಕನ್ನಡ ಅಭಿಮಾನ ಎಷ್ಟರ ಮಟ್ಟಿಗೆ ಇರಬೇಕು.
ಅನ್ನೋದನ್ನ ಜಿ.ಪಿ. ರಾಜರತ್ನಂ ಅವರು ಒಂದು ಕಡೆ ಹೇಳ್ತಾರೆ, ನನ್ನ ನರಕಕ್ಕಿಳಿಸಿ, ನಾಲ್ಗೆ ಸೀಳ್ಸಿ, ಬಾಯಿ ಹೊಲ್ದಾಕಿದ್ರುವೆ ಮೂಗ್ನಲ್ಲಾಡ್ತೀನಿ ಕನ್ನಡ ಪದವ ಅಂತ. ನನ್ನನ್ನ ಬಾಯನ್ನ ಹೊಲ್ದಾಕಿದ್ರು, ಮೂಗನ್ನ ಮುಚ್ಚಿದ್ರು ಕೂಡ, ನಾನು ಅದದು ಎಲ್ಲವನ್ನು ಕೂಡ ಮಾಡಿದ್ರು ಕೂಡ ನಾನು ಮೂಗಲ್ಲಿ ಹಾಡ್ತೀನಿ ಕನ್ನಡ ಪದ. ಅಂದ್ರೆ ಕನ್ನಡ ಅಭಿಮಾನ ಅಷ್ಟರ ಮಟ್ಟಿಗೆ ನಮ್ಮಲ್ಲಿ ಇರ್ಬೇಕು. ಯಾಕಂದ್ರೆ ನಮ್ಮ ವೈಚಾರಿಕತೆ, ನಮ್ಮ ಕನ್ನಡತನ ಉಳಿಬೇಕಾದ್ರೆ ಮೊದಲು ನಮ್ಮ ಭಾಷೆನ ನಾವು ಪ್ರೀತಿಸ್ಬೇಕು, ಇತರೆ ಭಾಷೆಗಳನ್ನು ಗೌರವಿಸ್ಬೇಕು. ಜೊತೆಗೆ ನಮ್ಮ ಭಾಷೆಯನ್ನು ಪ್ರೀತಿಸಿದಾಗ ಮಾತ್ರ ಆ ಭಾಷೆಗೆ ಒಂದು ಅರ್ಥ ಇರ್ತದೆ. ಆ ನಿಟ್ಟಿನಲ್ಲಿ ನಾವು ಕನ್ನಡಿಗರಾಗಿ ಈ ಒಂದು ಕನ್ನಡವನ್ನು ಬೆಳೆಸೋಣ. ಬರೀ ಭಾಷಣಗಳು ಮಾಡಿದ್ರೆ ಸಾಲದು, ಈ ಕನ್ನಡದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಾವು ಶ್ರಮಿಸಿದಾಗ ಮಾತ್ರ ಆ ಕನ್ನಡಕ್ಕೆ ಒಂದು ಅರ್ಥ ಇರ್ತದೆ ಅಂತ ಹೇಳ್ತಾ, ಒಂದು ಕೊನೆಯದಾಗಿ ವಕೀಲರ ದಿನಾಚರಣೆ ಮತ್ತು ರಾಜ್ಯೋತ್ಸವದ ಮತ್ತೊಮ್ಮೆ ಶುಭಾಶಯಗಳನ್ನು ಎಲ್ಲ ನನ್ನ ಮಿತ್ರರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯಮಾನ್ಯರಿಗೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.